ನಮಸ್ಕಾರ ವೀಕ್ಷಕರೇ, News Plus Kannada ನೋಡುಗರಿಗೆ ವಿಶೇಷವಾದಂಥ ನಮನವನ್ನು ಹೇಳ್ತಾ, News Plus Kannada ಸುದ್ದಿವಾಹಿನಿಯಾಗಿ ಸಿಂಧನೂರು ಮತ್ತು ಸುತ್ತಮುತ್ತಲ ಪ್ರದೇಶಕ್ಕೆ ಹೊಸದಾಗಿ ತೆರೆದುಕೊಂಡಿರ್ತಕ್ಕಂಥ ಸುದ್ದಿ ಮಾಧ್ಯಮ ಆಗಿದೆ. ಹಾಗಾಗಿ ಎಲ್ಲ ಗ್ರಾಹಕರು ಈ ಸುದ್ದಿಯನ್ನು ನೋಡೋದ್ರ ಮೂಲಕ ಇದಕ್ಕೆ ಸಹಕರಿಸಬೇಕು ಅಂತ ಹೇಳಿ ಎಲ್ಲ ಗ್ರಾಹಕರಿಗೆ ವಿಶೇಷವಾಗಿ ನಾನು ನಿಮಗೆ ವಿನಂತಿ ಮಾಡ್ತೇನೆ. ಮತ್ತು News Plus Kannada ಕರ್ನಾಟಕದ ಒಂದು ಜನಸಾಮಾನ್ಯರ ಧ್ವನಿಯಾಗಿ ದುಡಿಯೋ ಜನರನ್ನ ಕಷ್ಟಗಳನ್ನು ಆಲಿಸಿ ಅವರ ಪ್ರತಿಧ್ವನಿಯಾಗಿ ಕೆಲಸ ಮಾಡಬೇಕಾಗಿದೆ. ನಾಡಿನಲ್ಲಿ ಭ್ರಷ್ಟಾಚಾರ ಎಲ್ಲೆ ಮೀರಿ ನಡೀತಾ ಇದೆ, ಆಡಳಿತ ಯಂತ್ರ ಹಸ್ತಪ್ಪಿದೆ. ಈ ಎಲ್ಲರ ನಡುವೆ ಈ ಎಲ್ಲದರ ನಡುವೆ ಒಂದು ದೊಡ್ಡ ಧ್ವನಿಯಾಗಿ ನಮ್ಮ News Plus Kannada ಕೆಲಸ ಮಾಡಲಿ ಅಂತ ಹೇಳಿ ಶುಭ ಹಾರೈಸ್ತಾ, ಮತ್ತು ಇದಕ್ಕೆ ಎಲ್ಲ ನಾಗರಿಕರು ಕೂಡ ತಮಗಾದಂಥ ಸಹಾಯ ಹಸ್ತವನ್ನು ನೀಡಬೇಕು ಅಂತಲೂ ನಾನು ವಿಶೇಷವಾಗಿ ನೋಡುಗರಿಗೆ ನನ್ನ ವಿಶೇಷ ನಮನವನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನಮಸ್ಕಾರ.